ನಿಮ್ಮ ಮಾಲೀಕಾರಿ ಒಳಗಡೆ ಪೆಟ್ರೋಲ್ ಇದೆ ಅಂತ ಕೇಳಿದ್ರೆ ವೆಲ್ಡಿಂಗ್ ಮಾಡು ಅಂತ ಹೇಳ್ತಾನಲ್ಲ ಪೆಟ್ರೋಲ್ ಇದ್ರೆ ಒಳಗಡೆಗೆ ಮೇಲೆ ಹತ್ಬಿಟ್ಟು ವೆಲ್ಡಿಂಗ್ ಮಾಡು ಅಂತ ಹೇಳ್ತಾನೆ ಎಲ್ಲ ಡಿಪೋಸಿಷನ್ ಓದಿ ದಯವಿಟ್ಟು ಆಮೇಲೆ ಫೋಟೋ ನೋಡಿ ನಿಮ್ಮ ಮಗ ಒಬ್ರು ಆ ತರ ಇದ್ ಬಿಟ್ಟಿದ್ರೆ ಒಪ್ಕೊತೀರಾ ನೀವು ಸತ್ತೋಗಿರೋನು ಅಷ್ಟೇ ಸಿಂಪಲ್ ಪಾಯಿಂಟ್ ತಾವು ನೋಡಿದೀರ ಫೋಟೋ ಹೆಂಗ್ ಒಡೆದೋಗಿದೆ ಟ್ಯಾಂಕರ್ ಅಂತ ಇಲ್ಲ ನೋವು ನೋಡಿ ಈಗಲಿ ಕೇಸ್ ಇರೋದು ಒಂದು ಮುಚ್ಲಾ ಸರಿ ಇರಲ್ಲ ಪೆಟ್ರೋಲ್ದಕ್ಕೆ ಟ್ಯಾಂಕರ್ಗೆ ಅದನ್ನ ರಿಪೇರಿಗೆ ಅಂತ ಕರ್ಕೊಂಡು ಬರ್ತಾರೆ ಇವ್ರ ಗ್ಯಾರೇಜ್ಗೆ ಹೌದು ಆಯ್ತಲ್ಲ ಆ ರಿಪೇರಿಗೆ ಅಂತ ತಗೊಂಡು ಬಂದ್ರೆ ಈ ಮನುಷ್ಯ ಏನ್ ಮಾಡ್ಬೇಕಾಗಿತ್ತು ಅಲ್ಲಪ್ಪ ಹಿಂಗೆ ಪೆಟ್ರೋಲ್ ಒಳಗಡೆ ಇದ್ದಾಗ ರಿಪೇರಿ ಮಾಡೋಕೆ ಆಗಲ್ಲ ನೀನು ಹೋಗಿ ಅದನ್ನ ಖಾಲಿ ಮಾಡಿಬಿಟ್ಟು ಬಾ ಆಮೇಲೆ ವೆಲ್ಡಿಂಗ್ ಮಾಡಿಸೋಣ ಅಂತ ಹೇಳ್ಬೇಕಾಗಿತ್ತು ಈ ಮನುಷ್ಯ ಹಂಗಿಲ್ಲ ಹೇಳಿದ್ದು ಚಲ್ತಾಯೇ ಕರ್ದಾಲ್ ಅಂದ್ರು ಅವನ ಹತ್ತದ ಮೇಲ್ಗಡೆ ನಿಂತ್ಕೊಂಡು ಬೆಲ್ಡಿಂಗ್ ಮಾಡಕ್ ಹೋದ ಕಿಳಿ ಒಳಗಡೆ ಬಿತ್ತು ಇಡೀ ಟ್ಯಾಂಕರ್ ಹತ್ಕೊಂಡ್ಬಿಟ್ಟು ಪಾಳಾಕ್ ಬಿಡ್ತೇವಡು ಮೇಲೆ ಇದ್ದು ಸತ್ತೋ ಅವನು ಅಲ್ಲಿ ಇದ್ದವರೆಲ್ಲ ಸೇರ್ಕೊಂಡು ಅದು ಫೋಟೋಗ್ರಾಫಿ ಇತ್ತಲ್ಲ ಇಲ್ಲಿ ಕೊಡಿ ಆ ಕಡೆ ಕೊಡಿ ಅವ್ರಿಗೆ ತಾವು ನೋಡಿ ಇದೆಲ್ಲ ಒಪ್ಕೊಳ್ಳೋದಾದ್ರೆ ಒಪ್ಕೋಬಹುದು ಇದನ್ನೆಲ್ಲ ಹಿಂಗ ಒಪ್ಕೊಂಡ್ಬಿಡ್ಬೋದು ಅಂದ್ರೆ ಒಪ್ಕೊಂಡ್ಬಿಡ್ಬೋದು ನೋಡಿ ಸತ್ತೋರ್ಗೆ ಅವ್ರ ತಾಯಿಗೆ ಅವನ್ ಮಗ ಆ ಎಂಟಿಗೆ ಗಂಡ ಮಕ್ಕಳಿಗೆ ತಂದೆ ಅವ್ನ್ ಸತ್ತೋದ್ ಅವನಿಗೆ ಬೆಲೆ ಇಲ್ಲ ನಿಮ್ ಗ್ಯಾರೇಜ್ ಅಲ್ಲೇ ಕೆಲಸ ಅವನು ಅದನ್ನ ಯು ವಾಂಟ್ ಟು ಡಿಸೋನ್ ಸ್ಟೇಟಿಂಗ್ ದಟ್ ಟೂ ಪೀಪಲ್ ಹವ್ ಟರ್ನ್ ಹಾಸ್ಟೈಲ್ ಅವನ್ಗೆ ನೋಡ್ಬೇಕು ಅಯೋಗ್ಯಂಗೆ ಅವ್ನ ತಮ್ಮನ ಅಣ್ಣನ ಸತ್ತಿದ್ರೆ ಹಂಗೆ ಹೇಳ್ತಾ ಇದ್ ನಾ ಅಯೋಗ್ಯೂಲೋಸ್ಟೈಲ್ ಇಫ್ ಈಸ್ ಈಸ್ ಬ್ರದರ್ಡ್ ಇನ್ ದಟ್ ಫ್ಯಾಷನ್ ಒಟ್ಟೆ ಉರಿಯೋದಿಲ್ವಾ ಅಣ್ಣ ತತ್ತೋಗ್ಬಿಟ್ರೆ ತಮ್ಮ ಸತ್ತೋಗ್ಬಿಟ್ರೆ ಹೌದು ಇಲ್ಲಿ ಬಂದಿರೋದು ಒಂದೇ ಪಾಯಿಂಟ್ ವೆದರ್ ದಿಸ್ ಪರ್ಸನ್ ಹೂ ಈಸ್ ಅಕ್ಯೂಸ್ಡ್ ಹ್ಯಾಡ್ ಟೇಕನ್ ನೆಸೆಸರಿ ಪ್ರಿಕಾಷನ್ ಬಿಫೋರ್ ಆಸ್ಕಿಂಗ್ ದಿ ಫೆಲೋ ಟು ಗೋ ಅಪ್ ಅಂಡ್ ದೆನ್ ಮೇಕ್ ಇಟ್ ಸರ್ ಇವತ್ತಿಗೆ ರೈಟ್ ನೌ ಯಾರೇ ನೀವು ನೋಡ್ಕೊಂಬಂದು ಕಂಬ ಹತ್ತರ್ ನೋಡಿ ಅವ್ರಿಗೆ ಪ್ಲಾಸ್ಟಿಕ್ ಇದು ರಬ್ಬರ್ ಗ್ಲೌಸ್ ಕೊಡಲ್ಲ ಮರದ ಎಣ್ಣಿ ಕೊಡಬೇಕು ಅಂತ ಹೇಳಿದ್ದಾರೆ ಕೊಡೋದಿಲ್ಲ ಆ ಜೀಪಿನ ಮೇಲ್ಗಡೆ ಇರೋ ಅಲ್ಯೂಮಿನಿಯಂ ಮೇಣಿ ಮೇಲೆ ಹತ್ತಿಸ್ತಾರೆ ಅದಕ್ಕೆಲ್ಲ ರಬ್ಬರ್ ದಾಕ್ಬೇಕು ಅಂತಿದೆ ಎಲ್ಲೂ ಇಲ್ಲ ಸ್ಲೀಪರ್ಸ್ ಕೊಡಬೇಕು ಗಮ್ ಬೂಟ್ ಕೊಡಬೇಕು ಅಂತಿದೆ ಎಲ್ಲೂ ಇಲ್ಲ ಅವ್ರನ್ನೆಲ್ಲರೂನು ಬರೇ ಆ ಅಂತ ಅನ್ನೋಂಗನ್ ಕೊಟ್ಬಿಟ್ಟು ಹಿಂಗೆ ಕೊಟ್ಬಿಡ್ತಾರೆ ಅವನ ಮೇಲ್ಗಡೆ ಕಂಬ ಹತ್ ಬಿಡ್ತಾನೆ ಇವ್ರದ್ದು ಹೇಳ್ಕೊಂಡು ಅಲ್ಲೆಲ್ಲ ಆಫ್ ಮಾಡಿರ್ತಾನೆ ಅವನ ಲೈಟು ಹೋಯ್ತು ಅಂತ ಹೇಳ್ತಾನೆ ತೊಗೊಂಡೋಗಿ ಚಾರ್ಜ್ ಮಾಡಿಬಿಡ್ತಾನೆ ಮೇಲ್ಗಡೆ ಹಂಗೇ ಎಣ ಇರುತ್ತೆ ಕರೀಗೆ ಹೊಡೆದ್ಬಿಟ್ಟು ಫೋರ್ ಫಾರ್ಟಿ ಇವನು ಇಂಜಿನಿಯರ್ ಮೊನ್ನೆ ಮಗ ಹತ್ತಿದ್ರೆ ಬಿಡ್ತಾ ಇದ್ರು ಅವರು ಹೇಳಿ ಇದು ಅಂಥದೇ ಕೇಸು ಮೇಲೆ ಕತ್ತಿಸ್ಬಿಟ್ಟಿದ್ದಾನೆ ಲಾರಿ ರಿಪೇರಿಗೆ ಲಾರಿ ರಿಪೇರಿಗೆ ಹತ್ತಿಸಿದ್ರೆ ಒಳಗಡೆ ಪೆಟ್ರೋಲ್ ಇದೆ ಪೆಟ್ರೋಲ್ ಇದ್ರೆ ಆಗ್ತಾ ವೆಲ್ಡಿಂಗ್ ಮಾಡು ಅಂತ ಹೇಳ್ತಾನೆ ವೆಲ್ಡಿಂಗ್ ಮಾಡು ಅಂತ ಹೇಳ್ತು ಅಂತ ಬಂತು ಅಂತಂದ್ರೆ ಪೆಟ್ರೋಲ್ ಇದೆ ಮಾಡಲ್ಲ ಅಂತ ಹೇಳ್ತಾನೆ ಏನಾಗಲ್ಲ ಆಗಲ್ಲ ಅಂತ ಹೇಳ್ತಾನೆ ಇವನ್ ಇಟ್ಕೊಂಡು ಹಿಂಗ್ ಟಕ್ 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 ಅಂತ ಹೊಡಿತಾನೆ ಒಳಗಡೆಗೆ ಬೀಳುತ್ತೆ ಒಳಗಡೆ ಪೆಟ್ರೋಲ್ ಹತ್ಕೊಂಡ್ಬಿಡುತ್ತೆ ಪಾಳಾಗ್ಬಿಡುತ್ತೆ ಸತ್ತೋಗ್ಬಿಡ್ತಾನೆ ಇಷ್ಟೇ ಇರೋದು ರೆಸಿಪ್ಸಾ ಲಾಕಿ ಟೈರ್ ಅಂತ ಬಹಳ ಹಿಂದೆ ನಮ್ಗೆ ಹೇಳ್ತಿದ್ರಲ್ಲ ಕಾಲೇಜ್ ನಲ್ಲಿ ಹೇಳುವಾಗ ಐದ್ ನಂಬರ್ ಎರಡ್ ನಂಬರ್ ಕೇಳ್ತಿದ್ರಲ್ಲ ಪ್ರಶ್ನೆ ರೆಫ್ ಸಿಪ್ಸ್ ಲಾಕಿಟರ್ ಅಂತ ಥಿಂಗ್ಸ್ ವಿಲ್ ಸ್ಪೀಕ್ ಫಾರ್ ಇಟ್ ಸೆಲ್ಫ್ ಅಂತ ದಿಸ್ ಇಸ್ ದಿ ಥಿಂಗ್ಸ್ ದಟ್ ಆರ್ ಸ್ಪೀಕಿಂಗ್ ಫಾರ್ ಇಟ್ ಸೆಲ್ಫ್ ಯು ಡೋಂಟ್ ನೀಡ್ ಎನಿ ಎವಿಡೆನ್ಸ್ ದೇರ್ ಅದು ಪಾಳಾಗ್ಬಿಟ್ಟಿದೆ ಆಗ್ಬಿಟ್ಟಿದೆ ಟ್ಯಾಂಕರ್ ಇವ್ರದೇ ಅಲ್ಲಿ ನಿಂತಿದೆ ಕೊನೆಗೆ ಹೊರಗಡೆ ತೆಗಿಬೇಕು ಅಂದ್ರೆ ಕಷ್ಟ ಆಗುತ್ತೆ ಎಲ್ಲಾರು ಬಂದು ಬೆಂಕಿ ನನ್ಸಿ ಎಲ್ಲ ಮಾಡಿದ್ದಾರೆ ಇಡೀ ಊರಿಗೆ ಗೊತ್ತಾಗಿದೆ ಅವನ ಯಾವನ್ನ ಬಂದ್ಬಿಟ್ಟು ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದು ಇನ್ಫ್ಯಾಕ್ಟ್ ಅವ್ರು ಏನಾರು ಹಾಕಿದ್ದಿದ್ರೆ ತ್ರೀ ನಾಟ್ ಫೋರ್ಗೆ ಹಾಕಿ ಹತ್ತು ವರ್ಷ ಜಡಿತಿದೆ ಅವರು ಹಾಕ್ಲಿಲ್ಲ ಅವರು ರಿವಿಷನ್ ಹಾಕೋಲ್ಲ ಇಂಥದ್ರಲ್ಲೆಲ್ಲ ಸರ್ಕಾರದವ್ರು ಅವ್ರಿಗೆ ಬೇಡ ಸುಮ್ಮನೆ ಅವರು ಹಾಕಿದ್ದಿದ್ರೆ ತ್ರೀ ನಾಟ್ ಫೋರ್ ಚಾರ್ಜ್ ಅಂತ ಹೇಳ್ತಾ ಇದ್ದೆ ನಾನು ನಾಟ್ ತ್ರೀ ನಾಟ್ ಫೋರ್ ಎ ಡೆಲ್ಲಿ ಉಪಹಾರ ಸಿನಿಮಾ ಅಂತ ಒಂದು ಕೇಸ್ ಇದೆ ನೋಡಿ ನಾಳೆ ನೋಡ್ಕೊಂಡು ಬಂದು ಹೇಳಿ ಇನ್ನೇನಾರು ಬಾಕಿ ಇದ್ರೆ ಸೋಮವ ನಮ್ಗೆ ಇವೆಲ್ಲ ಗೊತ್ತಿರ್ಲಿಲ್ಲ ಅಂತ ಕಾಣುತ್ತೆ ಇವೆಲ್ಲ ಅದಕ್ಕೆ ತಾವು ಪಾಪ ಬಂದಿದ್ರಿ ಅದರ್ವೈಸ್ ಯು ಆರ್ ಎ ವೆರಿ ಫೇರ್ ಅಡ್ವೊಕೇಟ್ ಟು ದಿ ಕೋರ್ಟ್ ಐ ನೋ ಯು ಬಿನ್ ಪ್ರಾಕ್ಟೀಸಿಂಗ್ ಯು ಬಿನ್ ಪ್ರಾಕ್ಟೀಸಿಂಗ್ ಇವನ್ ಬಿಫೋರ್ ಐ ಬಿ ಕೆ ಎಮ್ ಎನ್ ಅಡ್ವೋಕೇಟ್ ಸೋಮವಾರ ಆಲ್ ರೈಟ್ ಸೋಮವಾರ ಇದೆಲ್ಲ ಇದೆಲ್ಲ ಏನಾಗುತ್ತೆ ಗೊತ್ತಾ ಹೊಟ್ಟೆ ಒರಿಯೋವಂತ ಕೇಸ್ ಇದೆಲ್ಲ ಯಾರೋ ಒಬ್ನು ಸತ್ತೋಗ್ಬಿಟ್ಟಿದಾನೆ ದುಡಿಯೋಕ್ ಬಂದಿದಾನೆ ಪಾಪ ಕಳ್ಳತನ ಮಾಡಿಲ್ಲ ದರೋಡೆ ಮಾಡ್ಲಿಲ್ಲ ವೆಲ್ಡಿಂಗ್ ಕೆಲಸ ಮಾಡಕ್ಕೆ ಬಂದಿದಾನೆ ಅಲ್ಲಿ ಹತ್ತಿದ್ದಾನೆ ಹೇಳ್ತಾ ಇದ್ದಾನೆ ಬೇಡ ಸಾರ್ ಹಿಂಗೆಲ್ಲ ಇದೆ ಅಂತ ಪರವಾಗಿಲ್ಲ ಏನಾಗಲ್ಲ ಮಾಡೋ ಅಂತ ಹತ್ತಿಸ್ಬಿಟ್ಟಿದ್ದಾರೆ ಅವನ್ ಸಾವಲ್ಲಿ ಕಾಯ್ಕೊಂಡಿತ್ತು ತಾಯಿಗೆ ಹೊಟ್ಟೆ ಉರಿಯುತ್ತೆ ಮದ್ವೆ ಆಗಿದ್ರೆ ಎಂಟಿಗೆ ಪಾಪ ವಿಧವೆ ಆಗ್ಬಿಡ್ತಾಳೆ ಮಕ್ಕಳು ನಾಲ್ಕು ನಾಲ್ಕಾಣಿ ದುಡಿಯೋದಕ್ಕೆ ನ್ಯಾಯವಾಗಿ ಬಂದ್ರೆ ಪ್ರಿಕಾಷನ್ ತಗೋಬೇಕಲ್ಲ ತಗೊಳ್ಬೇಕು ಖಂಡಿತವಾಗಿ ಏನಿಲ್ಲ ಹಂಗೆ ಹತ್ತಿಸ್ಬಿಟ್ಟಿದ್ದಾರೆ ಅದ್ರಲ್ಲಿ ಆಸ್ಟ್ರೇಲಿಯನ್ ಬಂತು ಅಯೋಗ್ಯ ಅವನು ಅವನ ಅಲ್ಲಿ ನಾನೇ ಟ್ರಯಲ್ ಮ್ಯಾಜಿಸ್ಟ್ರೇಟ್ ಹಾಕಿದ್ರೆ ಕೇಳ್ತಾ ಇದ್ದೆ ನಿಮ್ಮ ಅಣ್ಣ ಸತ್ತೋಗಿದ್ರೆ ಹಿಂಗೆ ಹೇಳ್ತೀಯ ಅಂತ ಅವನಾಗ ಇಲ್ಲ ಸ್ವಾಮಿ ಎಲ್ಲ ನಡೆದಿದ್ದು ಹಿಂಗೆ ಅಂತ ಹೇಳ್ತಾನ ಅವನು ಅವ್ನು ಟ್ರಯಲ್ ಮ್ಯಾಜಿಸ್ಟ್ರೇಟ್ಗೆ ಏನಾಗಬೇಕು ಫ್ಯಾನ್ ನೋಡ್ತಾ ಕೂತಿದ್ದ ಅವ ಏನ್ರೀ ಅಷ್ಟೇಲ್ ಸ್ವಾಮಿ ಹ್ಞೂ ಮಾಡ್ರಿ ಇವನೇನ್ ರೀ ಇವನು ಅಟೇಲ್ ಸ್ವಾಮಿ ಅಲ್ಲಂತ ಚೆನ್ನಾಗಿ ಲಾರಿನೇ ಇದೆ ಒಡೆದೋಗಿರೋದು ಅದಕ್ಕೆ ಸ್ಪಾಟ್ ಮಾಜರ್ ಸುಳ್ಳು ಅಂತ ಹೇಳ್ತಾನಲ್ಲ ಅವನು ಆ ಎ ಪಿ ಪಿನ ಅಲ್ಲ ನೋಡು ನೀನು ಇಲ್ಲಿ ಕಾಣ್ತಾ ಇದೆ ನೋಡು ಇವನೇ ತಾನೆ ನೀನು ಅಂತ ತೋರಿಸಕ್ಕಾಗಲ್ವಾ ಫೋಟೋ ತೋರಿಸಿ ಮಾಡಲ್ಲ ಅವ್ರ ಎಫರ್ಟು ನಮಗ್ ಗೊತ್ತಿದೆ ನಮಗ್ ಗೊತ್ತಿದೆ ನಾನು ಹೇಳ್ತಾ ಇದ್ದೆ ನಾನು ಹೇಳ್ತಾ ಇದ್ದೆ ಮೊನ್ನೆ ಮೊನ್ನೆ ರೀಸೆಂಟ್ಲಿ ಈವನ್ ಬಿ ಶಾರ್ಟ್ ಫ್ಯೂ ಡೇಸ್ ಅರ್ಲಿಯರ್ ಟು ಮೈ ಎಲಿವೇಶನ್ ಐ ವೈ ವ್ಯೂ ಕಂಡಕ್ಟಿಂಗ್ ಕಂಡಕ್ಟಿಂಗ್ ಮಾಡಿಟ್ರೆ ತರ್ಟಿ ಏಟ್ ಸ್ಟ್ಯಾಬ್ ಇಂಜುರೀಸ್ ಇದೆ ಬಾಡಿ ಮೇಲೆ ನೇಕೆಡ್ ಮಾಡ್ಬಿಟ್ಟಿರ್ತಾರೆ ಅವ್ನ ಓಡೋಗ್ಬಾರ್ದು ಅಂತ ಮೊದ್ಲೊಂದು ರೂಮಲ್ಲಿ ಹೋಗಿ ಹಾಕೊಂಡು ಒಡೆದು ಆಮೇಲೆ ಒಂದು ನಿರ್ಜನ ಪ್ರದೇಶಕ್ಕೆ ತೊಗೊಂಡೋಗಿ ಸುಮ್ನಹಳ್ಳಿ ಸೆಂಟ ಇದರ್ದು ಯಾವುದೋ ಬ್ರಿಡ್ಜ್ ಆದ್ಮೇಲಿಂದ ಒಂದು ಖಾಲಿ ಜಾಗಕ್ಕೆ ತೊಗೊಂಡೋಗಿ ರಿಂಗ್ ರೋಡ್ ಅಲ್ಲಿ ಅವನ ನೇಕೆಡ್ ಮಾಡಿಬಿಟ್ಟು ಚುಚ್ಚಿ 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 ಸಾಯಿಸಿದಾರೆ ಮೂವತ್ತೆಂಟು ಸ್ಟ್ಯಾಪ್ ಇಂಚೂರಿ ಅವನ ಜೊತೆ ಗೊತ್ತ ಅವನ ಬ್ರದರ್ ಇಲ್ಲ ಆಗ್ತಾನೆ ಆಗ್ತಾನೆ ಆತರ ಅವನ ಬ್ರದರ್ ಇಲ್ಲ ಅವನಿಗೂ ನೇಕೆಡ್ ಮಾಡಿರ್ತಾರೆ ಅವ್ನ ಕಾಲ್ ಮೇಲೆ ಕಲ್ಲೆತ್ತಾಕ್ ಬಿಡ್ತಾರೆ ಇಷ್ಟು ದಪ್ಪದ್ದು ಓಡೋಗ್ಬಾರ್ದು ಅವ್ನು ಅಂತ ಅವನ ಎದುರಿಗೆ ಚೂಸ್ತಾರೆ ಎ ಕೇಸ್ ಆಫ್ ಸಮ್ ಅವನ್ಗೆಟ್ ರಿಲೇಷನ್ಶಿಪ್ ಕೋಪ ಇರುತ್ತೆ ಅವೆಲ್ಲ ಮಾಡಿರ್ತಾರೆ ನಾಟ್ ಸಮಥಿಂಗ್ ನ್ಯೂ ಸೋ ದಟ್ ನೋ ವಾಟ್ ಈಸ್ ಹ್ಯಾಪನಿಂಗ್ ಇನ್ ದಿ ಶೆಡ್ ಯು ಅಂಡರ್ಸ್ಟ್ಯಾಂಡ್ ದಟ್ ಸಿ ಆರ್ ಆಲ್ ಥಿಂಗ್ಸ್ ದಟ್ ಆಸ್ ಹ್ಯಾಪನ್ ಅಲ್ಲೇ ಬಾರ್ ಅಲ್ಲಿ ಕುಡಿಸಿರ್ತಾರೆ ಅವತ್ತು ಅವತ್ ಕರ್ಕೊಂಡೋಗಿ ಎಂಟು ಗಂಟೆಗೆ ಮಂಜುನಾಥ ಬಾರ್ ಅಂತ ಕಾಮಾಕ್ಷಿ ಪಳದಲ್ಲಿ ಕುಡಿಸ್ತಾರೆ ಚೆನ್ನಾಗಿ ಕುಡಿಸಿ ಅವನಿಗೆ ಟೈಟ್ ಆದ್ಮೇಲೆ ವರ್ಕರ್ಕೊಂಬಂದು ಕಾರಲ್ಲಿ ಎತ್ಕೊಂಡು ಹೋಗಿ ಒಂದು ರೂಮಲ್ಲಿ ಹಾಕಿ ಕಾಮಾಕ್ಷಿ ಪಳ್ಳದಲ್ಲಿ ಚೆನ್ನಾಗಿ ಒಡೆದು ಅರ್ಜೀವ ಮಾಡಿ ಆಮೇಲೆ ಎತ್ಕೊಂಡೋಗಿ ಒಂದು ನಿರ್ಜನ್ ಪ್ರದೇಶದಲ್ಲಿ ಮೂವತ್ತೆಂಟು ಸ್ಟ್ಯಾಬ್ ಇಂಜುರಿ ಇನ್ಕ್ಲೂಡಿಂಗ್ ಆನ್ ದಿ ಪ್ರೈವೇಟ್ ಪಾರ್ಟ್ ದಿಸ್ ವಾಸ್ ಅಬೌಟ್ ಟೆನ್ ಇಯರ್ಸ್ ಅರ್ಲಿಯರ್ ಸೊ ವಾಟ್ ವಿಲ್ ಹ್ಯಾಪನ್ ಇನ್ ಟ್ವೆಂಟಿ ಫೋರ್ ಕುಡ್ ಹ್ಯಾಪನ್ ಇನ್ ಟೂ ತೌಸಂಡ್ ಫೋರ್ಟೀನ್ ಸೇಮ್ ಥಿಂಗ್ ಇಸ್ ಫಾಲೋಡ್ ಆಯ್ತು ಅದ್ರಲ್ಲಿ ಹಿಂಗೆ ಆಗೋಯ್ತು ಮಚ್ಚು ಗಿಚ್ಚು ಎಲ್ಲೂ ಒಂದು ಚಿಕನ್ ಅಂಗಡಿ ಮೇಲ್ಗಡೆ ಸಜ್ಜಾದಲ್ಲಿ ಇಟ್ಟಿರ್ತಾನೆ ಈಸಿ ನೋಡಿ ಮಟನ್ ಅಂಗಡಿ ಚಿಕನ್ ಅಂಗಡಿ ಇರುತ್ತೆ ಅದಿರುತ್ತಲ್ಲೇನೆ ಅದನ್ನ ಯಾರು ಏನು ವಿಶೇಷ ಅನ್ಕೊಳ್ಳಲ್ಲ ಇವರು ಎಲ್ಲ ಮಾಡಿಬಿಟ್ಟು ಬಂದು ಅಲ್ಲಿ ಇಟ್ಟಿರ್ತಾರೆ ಸಜ್ಜದ ಮೇಲೆ ಫಾರ್ಚುನೇಟ್ಲಿ ಈ ಐಓ ಕಾಮಾಕ್ಷಿ ಪಾಳ್ಯದವನು ಚೆನ್ನಾಗಿ ಮಾಡಿರ್ತಾನೆ ಅದರಲ್ಲಿ ಇನ್ವೆಸ್ಟಿಗೇಷನ್ ಟ್ವೆಂಟಿ ಸೆವೆನ್ ರಿಕವರಿಗೆ ಹೋಗುವಾಗ ಎಂಟೈರ್ ಥಿಂಗ್ ವಿಡಿಯೋ ಮಾಡಿದಾನೆ ಇವರು ಪೊಲೀಸ್ ಸ್ಟೇಷನ್ ಬಂದಿದ್ದು ಅವ್ರನ್ನ ಏನಕ್ಕೆ ಕರ್ಸ್ಕೋತೀನಿ ಅಂತ ಹೇಳಿದ್ದು ಅವ್ರ ಅದಕ್ಕೆ ಒಪ್ಕೊಂಡಿದ್ದು ಪಂಚರಾಗಿ ಆರೋಪಿನೂ ಅದ್ರಲ್ಲಿ ಕಾಣಿಸೋದು ಆಮೇಲೆ ಇವರೆಲ್ಲ ಜೀಪಲ್ಲಿ ಹತ್ತೋದು ಅಲ್ಲೊಂದು ಅಂಗಡಿ ಕರ್ಕೊಂಡೋಗಿ ನಿಲ್ಲಿಸ್ಕೊಳ್ಳೋದು ಚಿಕನ್ ಅಂಗಡಿಗೆ ಆ ಚಿಕನ್ ಅಂಗಡಿ ಸ್ವಲ್ಪ ದೂರದಲ್ಲಿ ಇದನ್ನು ನಿಲ್ಲಿಸ್ಕೊಳ್ಳೋದು ಜೀಪ್ನ ಅಲ್ಲಿಂದ ಆರೋಪಿ ಎಲ್ಲಿ ನಿಲ್ಸಿದ್ದೆ ಕರ್ಕೊಂಡೋಗಪ್ಪ ಅಂತ ಹೇಳೋದು ಅಂತ ಹೇಳೋದು ಅವನೇ ಲೀಡ್ ಮಾಡ್ತಾನೆ ಅದೆಲ್ಲ ವಿಡಿಯೋ ಮಾಡಿದ್ದಾರೆ ವಿಡಿಯೋ ಮಾಡಿದ್ಮೇಲೆ ಎಲ್ಲಿ ಮುಚ್ಚಿಟ್ಟಿದ್ಯಾ ತೆಕ್ಕೋಡು ಅಂತ ಕೇಳ್ತಾನೆ ಆವಾಗ ಇವ್ನು ಅಲ್ಲೊಂದು ಸಣ್ಣ ಮೋಟ್ ಕೂಡ ಇರುತ್ತೆ ಅದ್ರ ಮೇಲೆ ಹತ್ತಿ ಸಜ್ಜದಿಂದ ತೆಗಿತಾನೆ ಅದು ವಿಡಿಯೋ ಇದೆ ಇವರಿಬ್ರು ನೋಡ್ತಾರೆ ನೋಡಪ್ಪ ಅಂತೆಲ್ಲ ತೋರಿಸಿರ್ತಾರೆ ಇಲ್ಲಿ ಬಂದ್ರು ಇದೇ ಥರನೇ ಪಂಚ್ ಫಿಟ್ನೆಸ್ಸು ನಮ್ಗೇನು ಗೊತ್ತಿಲ್ಲ ಸ್ವಾಮಿ ಸಾಯ ಪೊಲೀಸ್ನವ್ರು ಸೈನ್ ಹಾಕೊಂಡ್ರು ಹಾಕ್ಬಿಟ್ವಿ ಅಂತ ನಾನು ಸ್ವಲ್ಪ ಕಾಶನ್ ಮಾಡಿದೆ ಎಸ್ ವಿ ಭಟ್ ಅಂತ ರಿಟೈರ್ ಆಗ್ಬಿಟ್ರು ಪಿ ಪಿ ಒನ್ ಆಫ್ ದಿ ಫೈನೆಸ್ಟ್ ಪಿ ಪಿಸ್ ಸೊ ಅದರೊಳಗಡೆ ಹೇಳಿದ್ರು ತೋರಿಸು ಅಂತಂದೆ ನಾನು ಹೇಳಿದೆ ಇನ್ನೊಂದ್ಸತಿ ಕೇಳಿ ಕರೆಕ್ಟಾಗಿ ಅಂತ ನೋಡಪ್ಪ ಸತ್ಯ ಹೇಳ್ತೀನಿ ಅಂತ ಓದ್ ತೊಗೊಂಡಿದ್ಯಾ ಸತ್ಯ ಹೇಳಬೇಕು ಅಂತ ಅಷ್ಟೇ ಕಾಶನ್ ಮಾಡಿದ್ವಿ ಇಲ್ಲ ಅಂತ ತಿರ್ಗಟ್ ಅಷ್ಟೇ ಇಲ್ಲ ಅದ ಓಪನ್ ಕೋರ್ಟಲ್ಲಿ ಅಕ್ಯೂಸ್ಟ್ಗೆ ಇವ್ರಿಗೆ ಎಲ್ಲರಿಗೂ ಹಾಗೆ ಇದ್ರಲ್ಲಿ ಪ್ಲೇ ಮಾಡಿ ತೋರಿಸಿದ್ವಿ ನೋಡಪ್ಪ ಏನು ಹೇಳ್ತೆ ಅಂತ ತಪ್ಪಾಗೋಯ್ತು ಸರ್ ಹೊರಗಡೆ ಏನು ಹೇಳ್ಬೇಡ ಅಂದ್ರು ಅದಕ್ಕೆ ಹಿಂಗ್ ಹೇಳಿದೀನಿ ಹ್ಞೂ ಒಪ್ಕೊಂಡ ನಾನೇ ಅದ್ರಲ್ಲಿ ಕಾಣೋದು ಎದುರಿಗೆ ಹಿಂಗ್ ಮಾಡಿದ್ರು ಹೇಳಿದ್ ಕರೆಕ್ಟ್ ಕರೆಕ್ಟು ಅಲ್ಲಿಗೆ ಹೋಗಿದ್ದೆ ಅವತ್ತು ಓಡೋದವ್ನ ಅಕ್ಯೂಸ್ಟು ನಾನು ಎಲಿವೇಶನ್ ಆಯ್ತು ಇದುವರೆಗೂ ಸಿಕ್ಕಿಲ್ಲ ಅವನು ಬೇಲ್ಮೇಲೆ ಇದ್ದಿದ್ದು ಓಡೋಗಿದ್ದು ಅಕ್ಕಿಷ್ಟು ಅಪ್ಸ್ಕಾಂಡಿಂಗು ಇವತ್ತಿನವರೆಗೂ ಸಿಕ್ಕಿಲ್ಲ ಸಿಗ್ತಾರ ಸರ್ ಇಷ್ಟು ನಮ್ಮ ಕೆಲಸ ಮಾಡಿಬಿಟ್ರೆ ನಾವು ಸೆಷನ್ ಜಡ್ಜು ಮ್ಯಾಜಿಸ್ಟ್ರೇಟು ನೂರಕ್ಕೆ ಎಂಬತ್ತು ಕನ್ವಿಕ್ಷನ್ ಆಗುತ್ತೆ ಇವತ್ತು ಯಾರಿಗೂ ಬೇಕಾಗಿಲ್ಲ ಅಲ್ಲಿ ಶುರು ಮಾಡೋದೇನೆ ಬೆಳಗ್ಗೆ ಬಂದಿದ್ದ ತಕ್ಷಣ ಟಿಪಿ ಅವರೇ ಯಾವ್ಯಾವ್ದು ಆಸ್ಟೈಲ್ ಇದೆ ಅದು ತಗೊಳ್ಳಿ ಇದಕ್ಕೆ ನೀವು ಸೆಷನ್ ಜಡ್ಜ್ ಬೇಕಾ ಏನು ಹೇಳಬೇಕು ಕಂಟೆಸ್ಟೆಂಟ್ ಮ್ಯಾಟ್ರಸ್ ಮೊದಲು ತಗೊಳ್ಳಿ ಆಸ್ಟೈಲ್ ಆಗೋ ಅವ್ರ ಕ್ರಮ ಅಂತ ಅನ್ಬೇಕು ಇದು ಹಂಗಲ್ಲ ಹಾಂ ಎಲ್ಲಿ ಯಾವುದು ಆಸ್ಟೈಲ್ ಆಗುತ್ತಾ ಹಾಂ ಅವ್ರನ್ನೆಲ್ಲ ಹಾಕಿ ಬಾಕ್ಸ್ಗೆ ಇವತ್ತಿಲ್ಲಿ ಬೇಲ್ ರಿಜೆಕ್ಟ್ ಮಾಡಿದ್ದೀವಿ ಶೋಭಾ ಅಂತ ಇವತ್ತು ಅವ ಇದ್ರಲ್ಲ ಅವಾಗ ಅದರಲ್ಲೂ ಹಂಗೆ ಸಿ ಡಬ್ಲ್ಯೂ ಒನ್ ಟು ಸಿಕ್ಸ್ ಬರ್ತಾರೆ ಕೋರ್ಟ್ಗೆ ಮಡಿಟ್ರೈಲ್ಲು ಬಂದಿದ್ದಾರೆ ಕೋರ್ಟ್ಗೆ ಹೊರ್ಗಡೆ ಇರು ಅಂತ ಹೇಳ್ತಾನೆ ಪಿ ಪಿ ಇವ್ರು ಹೊರ್ಗಡೆ ಕಾಯ್ತಿರ್ತಾರೆ ಅಪ್ಯೂಸ್ಟ್ ಕಸ್ಟಡಿ ಮೂರು ವರ್ಷದಿಂದ ತಿರ್ಗಾ ಪಿ ಪಿ ಒಳಗೆ ಬಂದವರೆಲ್ಲ ಓಡಕ್ಬಿಟ್ಟಿದ್ದಾರೆ ಸ್ವಾಮಿ ಇನ್ನೊಂದಿನ ಡೇಟ್ ಕೊಡಿ ಅಂತ ಅವರು ಪ್ರಮೋಟಿ ಡಿಸ್ಟಿಕ್ಟ್ ಜಡ್ಜು ಮೇಡಮು ಇವ್ರು ಹೇಳಿದ ಮಾತು ನಂಬ್ಕೊಂಡ್ರು ಟ್ವೆಂಟಿ ನೈನ್ ಸೆವೆನ್ ಅಂತ ಹಾಕ್ಬಿಟ್ರು ಈಗಾಗಲೇ ಅದು ಆಯಿತು ಇಲ್ಲಿ ಕರೆಸ್ದೆ ಪಿ ಪಿ ಚೇಂಜು ನಾಳೆ ಬೆಳಗ್ಗೆಗೆ ಪುಣ್ಯಕ್ಕೆ ಜಡ್ಜ್ ಚೇಂಜ್ ಆಗಿಲ್ಲ ಅವ್ರು ಯಾರೋ ಬಂದರು ಎಲ್ಲ ಕೇಳಿದ್ರು ಹೇಳಿದ್ರೆ ಈಗಾಗಲೇ ಎಲ್ಲ ವಿಟ್ನೆಸ್ ಆಗಿದೆ ಈಗ ಈಗೆಲ್ಲ ಹಾಸ್ಟೈಲ್ ಅಂತೆ ನಾಳೆಗಿದೆ ನಮ್ಮಕ್ಕಿದ್ದು ಅದಕ್ಕೆ ನೆಕ್ಸ್ಟ್ ವೀಕ್ ಇಟ್ಟಿದ್ದೀವಿ ಇಫ್ ದಿಸ್ ಇಸ್ ದಿ ತ್ರೀ ನಾಟ್ ಟು ಅಲ್ ವೆರಿ ದಿ ಎಂಡ್ ಸರ್ ಪ್ಲೀಸ್ ಟೆಲ್ ಮಿ ಸಿ ಮೆನೇಸ್ ಆಫ್ ಹಾಸ್ಟೈಲ್ ವಿಟ್ನೆಸ್ ಅನ್ನೋದಿದೆಯಲ್ಲ ಇದು ಇದಾದ್ರೆ ನಾಳೆ ಯಾರಿಗೂ ಕಾನೂನಲ್ಲಿ ನ್ಯಾಯ ಸಿಗೋದಿಲ್ಲ ಅದಕ್ಕೆ ಅವ್ನು ಹೇಳ್ತಾನೆ ನಮ್ಮ ಅಣ್ಣ ನೆತ್ತಾಕಿದ್ಯಾ ತಾನೆ ಮುಂದಿನ ಯುಗಾದಿ ಹಬ್ಬದಲ್ಲಿ ನಿನ್ನ ಎತ್ತಾಕ್ತೀನಿ ಅವನು ಹೇಳ್ತಾನೆ ಈ ಸರಿ ರಂಜಾನ್ಗೆ ನೀವು ಎತ್ತಾಕಿದ್ಯಾ ಮುಂದಿನ ರಂಜಾನ್ ನೀನು ನೋಡ್ತೀಯ ನೋಡೋಣ ನೀನು ನಿಮ್ಮ ಅಪ್ಪ ಇಬ್ಬರು ಹೋಗ್ಬಿಡ್ತೀರಾ ಅಂತ ಈ ದಿಸ್ ವಾಟ್ ವಿ ವಾಂಟ್ ಅಂಡ್ ಇಟ್ ಇಸ್ಪನಿಂಗ್ ಇನ್ ದಿಸ್ ಸೊಸೈಟಿ ಹಿಂದೆ ಹೇಳ್ತಾ ಇದ್ರು ಬಹಳ ಹಿಂದಿಕೆ ಬೆಳಗಾಂನಲ್ಲಿ ಅಮಾವಾಸ್ಯ ದಿನ ಹೋಗ್ಬಿಟ್ಟು ದುರ್ಗಿಗುಡೆ ಪೂಜೆ ಮಾಡಿಬಿಟ್ಟು ಮುಹರ್ತ ಇಟ್ಬಿಟ್ಟು ಬಂದು ಕೊಂದುಬಿಟ್ಟು ಬಂದ್ಬಿಡೋರಂತೆ ಆಂಟಿಸ್ಪೇಟರಿ ಬೆಲ್ಗೆ ರೆಡಿ ಮಾಡಿಕೊಳ್ಳಿ ಬೇರ್ ಆರ್ ವಿರ್ ವಿನ್ ದಟ್ ಕಂಟ್ರಿ ಆರ್ ದಿ ರೂಲ್ ಆಫ್ ಲಾ ಶುಡ್ ಬಿ ದೇರ್ ಇಲ್ಲ ಸಮೀಪ ಅದಕ್ಕೋಸ್ಕರ ಟೈಟ್ ಆಗ್ಬೇಕು ಸಿ ಇಟ್ ಈಸ್ ನಾಟ್ ದಿ ಸಿವಿರಿಟಿ ಆಫ್ ದಿ ಪನಿಶ್ಮೆಂಟ್ ಡೆಟರ್ಸ್ ದಿ ಕ್ಲೈಮ್ ಇಟ್ ಈಸ್ ದಿ ಸರ್ಟನಿಟಿ ಆಫ್ ದಿ ಪನಿಶ್ಮೆಂಟ್ ನಾನು ಹಿಂಗ್ ಮಾಡಿದ್ದೀನಿ ಅಂದ್ರೆ ಜೈಲ್ಗೆ ಹೋಗ್ತೀನಿ ಅಂತಾಗ್ಲಿ ಯಾವನ್ ಬರ್ತಾನೆ ನೋಡೋಣ ಇಲ್ಲ ಯಾರು ಮಾಡಲ್ಲ ಇವಾಗ ಹಂಗಲ್ಲ ಮ್ಯಾನೇಜ್ ಮಾಡ್ಬೋದು ಅವ್ರನ್ನ ಎಂಗೇಜ್ ಮಾಡು ಇವ್ರನ್ನ ಎಂಗೇಜ್ ಮಾಡು ಇದು ಹೇಳ್ತಾರೆ ಜನ ಹೇಳ್ತಾರೆ ಬಸ್ಸಲ್ಲಿ ಹೇಳ್ತಾರೆ ಟ್ರೈನಲ್ಲಿ ಹೇಳ್ತಾರೆ ಅಯ್ಯೋ ಕೋರ್ಟ್ ತನ್ನೇ ಇವ್ರನ್ನ ಎಂಗೇಜ್ ಮಾಡಿದ್ರೆ ಮುಗೀತು ಅಂತ ಸೊ ವಾಟ್ ಈಸ್ ಇಟ್ ದಟ್ ವಿರ್ ಸೆಂಡಿಂಗ್ ದಿ ಮೆಸೇಜ್ ಸರ್ ಸೊ ಇಟ್ ಇಫ್ ಎಕ್ಸ್ ಅಪಿಯರ್ಸ್ ಆರ್ ವೈ ಅಪಿಯರ್ಸ್ ಇಸ್ ಇಟ್ ಎ ಕೇಕ್ ವಾಕ್ ವಿ ಶುಡ್ ಶೋ ಟು ದಿ ಸೊಸೈಟಿ ನೋ ಎಕ್ಸೆಪ್ಷನಲ್ ಕೇಸಲ್ಲಿ ಒಂದರಲ್ಲಿ ಆಗ್ಬೋದು ಇಂಥದ್ದೆಲ್ಲ ನಡೆಯೋದಿಲ್ಲ ಅಂತ ಅದಕ್ಕೆ ಓದ್ಕೊಂಡು ಬರಲಿ ಕನ್ಸೆಷನ್ ಕೊಡೋದಿದೆ ನಮ್ಮ ಕೈಯಲ್ಲಿ ಮರ್ಸಿ ನಮ್ಮ ಕೈಯಲ್ಲಿ ಅದೆಲ್ಲ ಮಾಡೋಣ ಸತ್ತೋನ್ಗೊಂದು ನ್ಯಾಯ ಆಗ್ಬೇಡವಾನ್ ಮನೆಗೆ ಮನೆಗೊಂದು ಊಟ ಹಾಕ್ಬೇಡವಾನ್ ಹೆಂಡತಿ ಮಕ್ಳಗ್ ಒಂದ್ ದಾರಿ ಆಗಬೇಡವಾ ಎರಡು ಸಾವಿರ ರೂಪಾಯಿ ಫೈನ್ ಹಾಕ್ಬಿಟ್ಟು ಏನು ಕಾಂಪೆನ್ಸೇಷನ್ ಕೊಡ್ತಿರೋರಿಗೆ ಪಾಪ ಬೆಂದೋಗ್ಬಿಟ್ಟು ಸತ್ತೋಗ್ಬಿಟ್ನಲ್ಲ ಅವನು ಸಾಯಕ್ಕೆ ಮುಂಚೆ ಎಷ್ಟು ಮೈಮೇಲೆ ತೊಂದರೆ ಆಗಿರ್ಬೇಕು ಅವನಿಗೆ ಅಲ್ಲ ನೋಡ್ಕೊಂಡು ಬನ್ನಿ ಅಮ್ಮ ಡೋಂಟ್ ಡೋಂಟ್ ಬ್ರೀಫ್ ಇಯರ್ ಇಲ್ಲ ಸದ್ಯಕ್ಕೆ ಏನ್ ಆಗ್ಬಿಟ್ಟಿದೆ ಮ್ಯಾಕ್ ಯೂಸ್ದು ಇದು ಡಯಾಲಿಸಿಸ್ ಪೇಷಂಟ್ ಆಗಿದೆ ಆಯ್ತಾ ನಡೆಯಿದ್ರು ಆಗ್ತಾ ಇಲ್ಲ ಕನ್ಸಿಡರ್ ಮಾಡ ನಡಿಯೋಕ್ ಆಗ್ತಾ ಇಲ್ಲ ಆ ತರ ಇದೆ ವಿರ್ಷಾದ್ ಪಿರ್ಷಾದ್ ಅವರೇ ಒಂದ್ ಮಾತು ಹೇಳ್ತೀನಿ ಕೇಳಿ ಕಲಿಯುಗದಲ್ಲಿ ಕೈ ಮೇಲ್ ಫಲ ಅಂತ ಕರ್ಮ ಥಿಯರಿ ವಿಲ್ ನಾಟ್ ಅಲೋ ಏನಾಗಿದೆ ನಡಿಯೋಕ್ ಆಗ್ತಾ ಇಲ್ಲ ಡಯಾಲಿಸ್ ಆಗುತ್ತೆ ಮಾಡ್ಬಾರದು ಮಾಡಿದ್ರೆ ಆಗ್ಬಾರದು ಆಗುತ್ತೆ ಇದನ್ ಡಯಾಲಿಸಿಸ್ ನೋ ಸಿ ವಾಟ್ ಯು ಇನ್ ಹೇಲ್ ಇಸ್ ವಾಟ್ ಯು ಎಕ್ಸೇಲ್ what you eat is the what is the outcome so what is is equal to input is equal to what is output ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು ನೋಡಕ್ ಆಗ್ತಾ ಇಲ್ಲ ನಡೀಕ್ ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು ನನ್ ತುಂಬಾ ಜನ ಕೇಳ್ತಾರೆ ಏನ್ ಸರ್ ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ ಕರೆಕ್ಟ್ ತುಂಬಾ ತುಂಬಾ ಪಾಪ ಮಾಡಿದವರು ತುಂಬಾ ಚೆನ್ನಾಗಿದ್ದಾರೆ ಅವ್ರ ಹತ್ರ ಲಕ್ಷಾಂತರ ಕೋಟ್ಯಾಂತರ ದುಡ್ಡಿದೆ ಎಣ್ಸಕ್ ಆಗಲ್ಲ ಮಿಷಿನ್ ಸುಸ್ತಾಗ್ಬಿಡುತ್ತೆ ಅಲ್ಲಿ ಮೊನ್ನೆ ಅವ್ರ ಸಿಕ್ಕಾಕ್ಕೊಂಡಲ್ಲ ಇವತ್ತು ಇಡಿ ಮಾಡ್ತಾ ಇದ್ರಲ್ಲ ಅವರ ಮನೆಯಲ್ಲಿ ಮಿಷಿನ್ನು ಹಾಕಿದ್ರಂತೆ ಎಣಸೋಕ್ಕೆ ಮಿಷಿನ್ ಆಗ್ಬಿಟ್ಟು ನಿಂತೋಯ್ತಂತೆ ಎಣ್ಸಕ್ಕಾಗಲ್ಲ ಅಂತ ಮೊನ್ನೆ ಅಲ್ಲೆಲ್ಲ ನೋಡಿದೆ ರೊಬೋಟು ಆತ್ಮಹತ್ಯೆ ಮಾಡ್ಕೊಂಬಿಡ್ತು ಅಂತ ಈ ಇಷ್ಟೆಲ್ಲ ನೀವು ಮಾಡಿಬಿಟ್ರೆ ಅವರೆಲ್ಲ ಕೇಳ್ತಾರೆ ನನಗೆ ಇವರೆಲ್ಲ ಚೆನ್ನಾಗೇ ಇದ್ದಾರಲ್ಲ ಸರ್ ಏನಾಗಿದೆ ಅಂತ ನಾನು ಹೇಳಿದೆ ನೋಡಪ್ಪ ಈಗ ಒಂದು ಸಣ್ಣ ನರ್ಸಿಂಗ್ ಹೋಮ್ ತೆಗೆದ್ರೆ ಸಣ್ಣದು ಹಿಂದೆ ಎಲ್ಲ ಏನು ಇರ್ತಿರಲ್ಲ ಬರೇ ಕ್ಲಿನಿಕ್ ಅಂತ ಆಯ್ತು ಒಂದ್ ಸಣ್ಣ ನರ್ಸಿಂಗ್ ಹೋಮ್ ತೆಗಿತಾರೆ ಹಿಂದ್ಗಡೆ ಹೋದ್ರೆ ಬೆಡ್ರೂಮ್ ಮೇಲ್ಗಡೆ ಹೋದ್ರೆ ಆಪರೇಷನ್ ಥಿಯೇಟರ್ ಸೆಕೆಂಡ್ ಫ್ಲೋರ್ಗೆ ಹೋದ್ರೆ ಯು ಅದೇ ಮನೆ ಡಾಕ್ಟರ್ ಆ ನರ್ಸಿಂಗ್ ಹೋಮ್ ಎಲ್ಲಾನು ಅದೇನೇ ಅಷ್ಟು ಸಣ್ಣ ನರ್ಸಿಂಗ್ ಹೋಮ್ಗೆ ಹೋದ್ರು ಯು ಅಂತ ಇಟ್ಟಿದ್ದಾರೆ ಅದ್ರ ಅರ್ಥ ಏನು ಅಂದ್ರೆ ಭಗವಂತ ಹೇಳ್ತಾನೆ ಮಾಡೋದೆಲ್ಲ ಮಾಡ್ತಾ ಇದೆಯಾ ಐ ವಿಲ್ ಸಿ ಯು ದೇರ್ ಅಂತ ಐ ಸಿ ಯು ಅಂತ ಸತ್ತೋಗಿರೋ ಹೆಣಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇಂಜೆಕ್ಷನ್ ಕೊಟ್ಬಿಟ್ಟು ಎಳೆದು ಬಿಡ್ತಾರ ದುಡ್ಡು ಹೌದು ಏನ್ ಮಾಡ್ತೀರಿ ನೀವು ಅವ್ನು ಯು ಅಂತ ಎಲ್ಲ ಬಂದಿದೆಯಲ್ಲ ಸಂಪಾದನೆ ಅಲ್ಲಿ ಕೊಡು ಅಂತ ನಾವ್ ಯಾಕೆ ಅದನ್ನ ಮಾತಾ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಬೇಡ ದೇ ಹಾವ್ ಡನ್ ಸಮಥಿಂಗ್ ವಾಟ್ ಎವರ್ ದಟ್ ಈಸ್ ಪರ್ಮಿಸಬಲ್ ಯು ಪ್ಲೇಸ್ ದೋಸ್ ರೆಕಾರ್ಡ್ಸ್ ಆಲ್ಸ್ತಿರ್ಟ್ ನೈಟ್